ಏನೋ ಚಿತ್ರರಂಗದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಆಘಾತಗಳಾಗ್ತಾನೆ ಇದೆ ಅಂತ ಹೇಳ್ಬೋದು. ಇದೇ ಸಾಲಿನಲ್ಲಿ ಮತ್ತೊಂದು ಈಗ ಪ್ರಖ್ಯಾತ ನಟಿ ಮತ್ತು ಗಾಯಕಿಯಾದಂಥವರು ಇದೀಗ ನಿಧನರಾಗಿರುವಂಥದ್ದು, ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿರುವಂಥ ಘಟನೆ ನಡೀತಿರುವಂಥದ್ದು. ಹಾಗಾದ್ರೆ ಯಾರಪ್ಪ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹೊಸ ವರ್ಷ ಶುರುವಾದ ಬೆನ್ನಲ್ಲೇ ಮತ್ತಷ್ಟು ಈಗ ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಇದರಲ್ಲಿ ತೆಲುಗು ಇಂಡಸ್ಟ್ರಿ ಕೂಡ ಇನ್ನೂ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ತೆಲುಗು ಇಂಡಸ್ಟ್ರಿಯಲ್ಲಿ ಪ್ರಖ್ಯಾತ ನಟಿಯಾದಂಥ ಶ್ರುತಿ ಅವರು, ಅಂದರೆ ಅವರು ಜನಪದ ಕಲಾವಿದರಾಗಿ ಸಾಕಷ್ಟು ಹೆಸರು ಕೂಡ ಮಾಡಿದರು. ಇನ್ನು ಪ್ರಖ್ಯಾತ ಜನಪದ ಗಾಯಕರಾಗಿದ್ದಂಥ ಇವರು ಸುಮಾರು 250ಕ್ಕೂ ಅಧಿಕ ಹಾಡುಗಳನ್ನು ಹಾಡಿದ್ರು. ಕೇವಲ 30ನೇ ವಯಸ್ಸಿನಲ್ಲಿ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇನ್ನು ಗಂಡ ಕೊಡದಿಂದ ಕಿರುಕುಳದಿಂದ ಕೇವಲ 4 ತಿಂಗಳು ಮದುವೆಯಾದಂಥ ಸಂದರ್ಭದಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸದ್ಯ ಅವರ ಕುಟುಂಬದವರು ಇದನ್ನೇ ಆರೋಪ ಸಹ ಮಾಡಿದ್ದಾರೆ. ಏನೋ ಶ್ರುತಿ ಅವರಿಗೆ ಈ ರೀತಿ ಮಾಡಿದಂಥ ಅವರ ಕುಟುಂಬದವರಿಗೆ ಖಂಡಿತ ಸರಿಯಾದ ರೀತಿ ಶಿಕ್ಷೆ ಆಗಬೇಕು ಅಂತ ಶ್ರುತಿ ಕುಟುಂಬದವರು ಆಗ್ರಹ ಸಹ ಮಾಡಿದ್ದಾರೆ. ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಇವರು ಸಾಕಷ್ಟು ಒಳ್ಳೆ ಫ್ಯಾನ್ ಬೇಸ್ ಕೂಡ ಇತ್ತು ಅಂತ ಹೇಳ್ಬೋದು. ಕೆಲವು ದುಡುಕಿನ ನಿರ್ಧಾರದಿಂದ ಯಾರೋ ಒಬ್ಬ ಕಿಡಿಗಿಡಿಗೆ ಮದುವೆಯಾಗಿ ತಮ್ಮ ಜೀವನವನ್ನು ಈಗ ಹಾಳು ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಆದರೆ ಏನೇ ಆದರೂ ಎದುರಿಸೋದು ಬಿಟ್ಟು ಈ ರೀತಿ ಜೀವನ ಅಂತ್ಯ ಮಾಡಿಕೊಂಡಿದ್ದು ಎಷ್ಟು ಸರಿ ಅಂತ ಹೇಳಿ ಅವರ ಅಭಿಮಾನಿಗಳು ಕೂಡ ತುಂಬಾ ಕಂಬನಿ.